ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ನವೆಂಬರ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ತಿಂಗಳ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳೆಲ್ಲವೂ ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ SSP YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು ನಿಮಗೆ ವಿಡಿಯೋಗಳ ಮುಖಾಂತರ ತಲುಪಿಸಲಾಗತ್ತೆ ಅಂತ ಹೇಳ್ತಾ ಬನ್ನಿ, ಮಿಥುನ ರಾಶಿಯವರಿಗೆ ಈ ತಿಂಗಳು ಏನೆಲ್ಲ ಶುಭ ಉಂಟು ಅದೆಲ್ಲವನ್ನು ತಿಳಿಯೋಣ. ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ಹೇಳೋದಾದರೆ, ಒಂದಿಷ್ಟು ಪ್ಲ್ಯಾನಿಂಗ್ ನಡೀತಾ ಇದೆ ತಲೆಯಲ್ಲಿ. ತುಂಬ ಒಳ್ಳೆ ಒಳ್ಳೆಯ ಆಲೋಚನೆಗಳು ಬರ್ತಾ ಇದೆ. ಬಿಸ್ನೆಸ್ ಮಾಡೋಣ, ಈ ಜಾಗ ಏನಂತೀರ, ಈ ಒಂದು ಜಾಬ್ ಬಿಟ್ಬಿಡೋಣ, ಅಥವಾ ಈ ಒಂದು ಬಿಸ್ನೆಸ್ ಬಿಟ್ಬಿಡೋಣ, ಒಳ್ಳೆಯ ಜಾಬ್ ಹುಡ್ಕೊಳ್ಳೋಣ, ಅಥವಾ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿ ಮಾಡಿ ಬೇಜಾರಾಗಿದೆ, ಬೇರೆ ಒಂದು ಕ್ಷೇತ್ರವನ್ನು ನೋಡ್ಕೊಳ್ಳೋಣ. ಬದಲಾವಣೆ, ಅದಲು ಬದಲು ಎಲ್ಲವೂ ಈ ತಿಂಗಳಲ್ಲಿ ನಡೆಯುವಂಥದ್ದಾಗತ್ತೆ. ಇನ್ನು ಈ ಒಂದು ತಿಂಗಳಲ್ಲಿ ನಿಮಗೆ ಅನುಕೂಲಕರವಾದ ಗ್ರಹಗಳು ಅಂದರೆ ಗುರು ಇದ್ದಾನೆ, ಶುಕ್ರ ಇದ್ದಾನೆ, ಬುಧ ಇದ್ದಾನೆ, ಅದೇ ರೀತಿಯಲ್ಲಿ ಶನಿ ಇದ್ದಾನೆ. ಅಂದರೆ ಇಲ್ಲಿ ಶನಿ ನಿಮಗೆ ಹಿಮ್ಮುಖ ಚಲನೆಯಿಂದ ನ್ಯೂಟ್ರಲ್ ಆಗಿ ಕೆಲವೊಂದಿಷ್ಟು ಒಳ್ಳೆಯ ಫಲಿತಾಂಶವನ್ನು ಈ ಒಂದು ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಸಿಗುವಂಥದ್ದಾಗತ್ತೆ. ಅದೆಲ್ಲವುಗಳನ್ನು ಈಗ ತಿಳಿದುಕೊಳ್ಳೋಣ. ಒಂದು ಆಲೋಚನೆಯಲ್ಲಿ ತುಂಬ ರಭಸವಾಗಿ ಬದಲಾವಣೆ ಆಗುವಂಥದ್ದಾಗತ್ತೆ. ಸಡನ್ನಾಗಿ ನವೆಂಬರ್ 1ಗೆ ಇದಕ್ಕಿದ್ದಂಗೆ ಎಲ್ಲ ಪ್ಲ್ಯಾನ್ ಚೇಂಜ್. ಅಕ್ಟೋಬರ್ 31ರವರೆಗೂ ಇರತಕ್ಕಂತಹ ಪ್ಲ್ಯಾನೇ ಬೇರೆ. ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ದಿನದಿಂದ ಮಿಥುನ ರಾಶಿಯವರ ಒಂದು ಪ್ಲ್ಯಾನಿಂಗೇ ಬೇರೆ ಇರುತ್ತೆ. ಆನೆ ನಡೆದದ್ದೇ ಹಾದಿ ಅನ್ನೋ ರೀತಿಯಲ್ಲಿ ನೀವು ಹೇಳಿರೋದೇ ಸತ್ಯ ಅನ್ನೋ ಒಂದು ಮಾರ್ಗಕ್ಕೆ ಹೋಗುವಂಥದ್ದಾಗತ್ತೆ ಈ ನವೆಂಬರ್ 1ನೇ ತಾರೀಕಿನಿಂದ. ನವೆಂಬರಲ್ಲಿ ಹೆಚ್ಚು ಕಡಿಮೆ ಮಿಥುನ ರಾಶಿಯವರಿಗೆ ತುಂಬ ಯೋಗಕರವಾದ ದಿನ ಅಂದರೆ ತಪ್ಪಲ್ಲ. ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ. ನಿಮ್ಮ ಹಳೆಯ ಕೇಸುಗಳು, ವ್ಯಾಜ್ಯಗಳು, ಕೋರ್ಟು ಕಚೇರಿ ಅಲೆದಾಡಿ ಸುಸ್ತಾಗಿರೋದಕ್ಕೆ ಪೂರ್ಣ ವಿರಾಮ. ನಿಮ್ಮ ಕೌಟುಂಬಿಕ ಸಮಸ್ಯೆಗಳು, ದಾಂಪತ್ಯದ ಸಮಸ್ಯೆಗಳು, ಅಣ್ಣ ತಮ್ಮಂದರ ಸಮಸ್ಯೆಗಳು ಒಂದಿಷ್ಟು ಭಾರ ಕಡಿಮೆ. ಇನ್ನು ನಿಮ್ಮ ಆಸ್ತಿ ವಿಚಾರಗಳನುಗುಣವಾಗಿ ಏನೋ ತಗಲಾಕೊಂಡು ಯಾವುದೋ ಒಂದು ವಿಷಯಕ್ಕೆ ಆ ಕಡೆ ಈ ಕಡೆ ಮಾತುಕತೆ ಯಂತ್ರ ಬಗೆಹರಿಸಿಕೊಳ್ಳುವಂಥದ್ದಾಗುತ್ತೆ.
ಇನ್ನು ನಿಮ್ಮ ಒಂದು ವೃತ್ತಿ ಬದುಕಿಗೆ ಹೇಳುವಂಥದ್ದಾದರೆ ತುಂಬ ಬದಲಾವಣೆ ಮಾಡ್ಕೊಳ್ತೀರಾ. ಆ ಕಂಪ್ನಿ ಬಿಟ್ಟು ಇನ್ನೊಂದು ಕಂಪ್ನಿಯನ್ನು ಆಯ್ಕೆ ಮಾಡ್ಕೊಳ್ತೀರಾ, ಅಥವಾ ಇರೋ ಕಂಪ್ನಿಯಲ್ಲಿ ಪ್ರಮೋಷನ್ಗೋಸ್ಕರ ಇನ್ನೂ ಹೆಚ್ಚಿನ ಆಸಕ್ತಿದಾಯಕವಾಗಿ ದುಡಿಯುವಂಥವ್ರಾಗ್ತೀರಾ. ಇನ್ನು ಯಾರೆಲ್ಲ ಉದ್ಯೋಗ ಹುಡುಕ್ತಾ ಇದ್ದೀರಾ ಅವರಿಗೆ ವಿದೇಶದಿಂದ ಒಳ್ಳೆಯ ಅಪಾರ್ಚುನಿಟಿ ಸಿಗುವಂಥದ್ದಾಗತ್ತೆ. ಅಥವಾ ಇರುವಂತಹ ಭಾರತ ದೇಶದಲ್ಲೇ ಒಳ್ಳೆಯ ಒಂದು ಕ್ಯಾಪಿಟಲ್ ಇರುವಂತಹ ನಗರಗಳಲ್ಲಿ ಅಥವಾ ಮೆಟ್ರೋ ಇರುವಂತಹ ನಗರಗಳಲ್ಲಿ ನಿಮಗೆ ಕೆಲಸ ಸಿಗುವಂಥದ್ದಾಗತ್ತೆ. ಉದಾಹರಣೆಗೆ ಹೈದ್ರಾಬಾದ್, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ಪುದುಚೇರಿ, ಈಗಳ ಪ್ರದೇಶಗಳಿಗೆಲ್ಲ ಪ್ರಮುಖವಾಗಿ ಎಲ್ಲೆಲ್ಲಿ ಮೆಟ್ರೋ ಅಂತ ಕರಿತೀವೋ ಆ ಎಲ್ಲ ನಗರಗಳಲ್ಲಿ ನಿಮಗೆ ಕೆಲಸ ಹುಡುಕಿಕೊಂಡು ಬರುವಂಥದ್ದಾಗತ್ತೆ. ನಿರುದ್ಯೋಗವನ್ನು ಹೋಗಲಾಡಿಸುವಂಥದ್ದಾಗತ್ತೆ. ನಿಮ್ಮ ಒಂದು ಕನಸಿನ ವೇಗ ಏನಿದೆ ಅದನ್ನು ಈ ಒಂದು ತಿಂಗಳಲ್ಲಿ ಸಾಧನೆ ಮಾಡಿ ತೋರಿಸುವಂಥರಾಗ್ತೀರ. ಯಾವುದೋ ಒಂದು ಉತ್ಸಾಹ ಅಂದರೆ ಇಂಟ್ರೆಸ್ಟು ನಿಮ್ಮನ್ನು ಬಲವಾಗಿ ಕೆಲಸದ ಹತ್ರ ತಳ್ಳುತ್ತಾ ಇದೆ. ಯಾವುದೋ ಒಂದು ಶಕ್ತಿ, ಯಾವುದೋ ಒಂದು ಗುರಿ ನಿಮ್ಮನ್ನು ಎತ್ತರ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದಾಗತ್ತೆ. ತುಂಬ ಬದಲಾವಣೆ ಇದೆ ನವಂಬರಲ್ಲಿ, ಒಂಥರ ಬಿರುಗಾಳಿ ಅನ್ಬೋದು, ಆ ರೀತಿಯಲ್ಲಿ ಬದಲಾವಣೆ ಇದೆ. ಮದುವೆ ಆಗದೇ ಇದ್ದರೆ ಮದುವೆ ಯೋಗ ಇದೆ. ಒಂದು ವೇಳೆ ಡೈವರ್ಸ್ ಆಗಿ ಪುನಃ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಈ ಒಂದು ತಿಂಗಳಲ್ಲಿ ಅಟ್ಲೀಸ್ಟ್ ನಿಶ್ಚಿತಾರ್ಥವೂ ಕೂಡ ನೆರವೇರುವಂಥದ್ದಾಗತ್ತೆ. ಅಂದರೆ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಒಂಥರ ಹಬ್ಬದ ವಾತಾವರಣ. ಯಾವ ಒಂದು ದಿನಾನೂ ನಿಮಗೆ ಅನಾನುಕೂಲ ಆಗದೇ ಇರುವಂಗೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ. ಅದನ್ನೇ ಹೇಳ್ತಾ ಇರೋದು ನಾವು. ನವಂಬರ್ ಅಂದರೆ ಟೋಟಲಿ ಪ್ಲ್ಯಾನಿಂಗ್ ಚೇಂಜ್. ಈಗ ಹೆಂಗೆ ರಾಜಕಾರಣಿಗಳನ್ನು ನೋಡಿ, ಹಿಂದಿನ ರಾತ್ರಿವರೆಗೆ ಇರೋದದ್ದೇ ಒಂದು, ಮರುದಿನ ಬೆಳಗ್ಗೆ ಬಂದಿರೋದೇ ನ್ಯೂಸಿಗೆ ಒಂದು. ಈ BJPಯವರು ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ಪ್ರೈಮ್ ಮಿನಿಸ್ಟ್ರು ಅಥವಾ ಮಿನಿಸ್ಟರು ಅಥವಾ CM ಕ್ಯಾಂಡಿಡೇಟನ್ನು ಅನೌನ್ಸ್ ಮಾಡಿದ ರೀತಿಯಲ್ಲಿ ಸಸ್ಪೆನ್ಸ್ ರೀತಿಯಲ್ಲಿ ಪ್ಲ್ಯಾನಿಂಗು ನಿಮಗೆ 1ನೇ ತಾರೀಕು ರಿಲೀಸ್ ಮಾಡಿಬಿಡ್ತೀರ. ಮನೆಯ ಸದಸ್ಯರು, ನಿಮ್ಮ ಸ್ನೇಹಿತರು, ಶತ್ರುಗಳು ಶಾಕ್ ಒಂದು ರೀತಿಯಲ್ಲಿ, ಅರೆ ನಮಗೇನು ಹೇಳೇ ಇಲ್ಲ ಇವನು ಈ ರೀತಿ ಮಾಡಿಬಿಟ್ನಲ್ಲ. ಬಟ್ ಏನು ಏನಂತೀರ, ಹಿಂಜರಿಕೆ ಸ್ವಭಾವ ಬೇಡ, ಮಾಡಿರೋದು ಪಕ್ಕ ಇದೆ. ಸೊ ಏನು ಕಳೆದ ಒಂದು 3-4 ತಿಂಗಳಿಂದ ನೀವು ಮಾಡಿರತಕ್ಕಂತಹ ಕೆಲವು ಕೆಲಸಗಳು, ಕೆಲವು ಎಡವಟ್ಟುಗಳು, ಕೆಲವು ನಕಾರಾತ್ಮಕ ಚಿಂತನೆಗಳು, ಕೆಲವರಿಂದ ಬೈಸ್ಕೊಂಡಿರೋದು, ಕೆಲವರಿಂದ ತುಂಬ ಹೀಯಾಳಿಸಿ ಮಾತಿರತಕ್ಕಂಥದ್ದಾಗಿರ್ಬೋದು, ಅದೆಲ್ಲ ತಲೆಯಲ್ಲಿ ಕೂತ್ಕೊಂಡಿತ್ತು. ಇದರಿಂದ ನಾನು ಹೊರಗೆ ಬರಬೇಕು ಅನ್ನೋ ಒಂದು ಗುರಿ ನಿಮ್ಮಲ್ಲಿತ್ತು.
ಆ ಗುರಿ ನಾನು ಕಳೆದ ಒಂದು 2 ತಿಂಗಳಿಂದ ನಿಮ್ಮನ್ನು ಎಚ್ಚರಿಸ್ತಾ ಬಂದಿದ್ದೀವಿ ಆಲ್ರೆಡಿ. ಹೀಗೆ ಮಾಡಿ ಹಾಗೆ ಮಾಡಿ, ಏನೂ ಆಗೋದಿಲ್ಲ, ಈ ರೀತಿ ಇರುತ್ತೆ ವಾರದ ಭವಿಷ್ಯದಲ್ಲಿ, ದಿನದ ಭವಿಷ್ಯದಲ್ಲಿ, ಮಾಸಿಕ ಭವಿಷ್ಯದಲ್ಲಿ ಎಲ್ಲವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ತುಂಬ ಜನರು ವೈಯಕ್ತಿಕವಾಗಿಯೂ ತಿಳಿಸಿ ಹೇಳಿದ್ದೀರ. ನೀವು ಹೇಳಿದಾಗೆ ಮಾಡಿದಾದಮೇಲೆ ನನಗೆ ತುಂಬ ಉತ್ತಮವಾಗಿದೆ, ಮನಸ್ಸು ಈಗ ನಿರಾಳವಾಗಿದೆ. ತುಂಬ ವೈಯಕ್ತಿಕವಾಗಿ ಮೆಸೇಜ್ ಹಾಕಿದ್ದೀರ, ತುಂಬ ಸಂತೋಷ. ಅದರಲ್ಲಿ ನಮ್ಮ ಪಾತ್ರ ಎಂಥದ್ದು ಇಲ್ಲ. ಸೊ ನಿಮ್ಮ ಒಂದು ಕಷ್ಟಗಳನ್ನು ನೋಡಬಾರ್ದು ಅನ್ನೋ ಒಂದು ಉದ್ದೇಶ ಒಂದು, ಎರಡನೇದ್ದು ಈ ಕಷ್ಟ ಇನ್ನೊಬ್ಬರಿಗೆ ಬರಬಾರ್ದು ಅನ್ನೋದು ಅಷ್ಟೇ. ಸೊ ಒಳ್ಳೆಯದಾಗಿದೆ, ತುಂಬ ಸಂತೋಷ. ಬಟ್ ಈ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆ ಶುಕ್ರ ದೇವರಾಗಿರ್ಬೋದು, ಗುರು ದೇವರಾಗಿರ್ಬೋದು, ಅಂದರೆ ಗುರುಗಳು, ಹಾಗೂ ಸೂರ್ಯ ದೇವರಾಗಿರ್ಬೋದು ಮತ್ತು ಶನಿ ದೇವರಾಗಿರ್ಬೋದು, ತುಂಬ ನಿಮಗೆ ಸಹಾಯ ಯಾವ ರೀತಿಯಲ್ಲಿ ಅಂದರೆ ತುಂಬ ಏನಂತೀರ, ಎಷ್ಟೋ ಕಷ್ಟ ಇದ್ರೂ ಆ ಕಷ್ಟವನ್ನು ಅವರು ಒಂಥರ ಈಗ ಕನಸನ್ನು ನನಸು ಮಾಡಿರೋದಲ್ಲದೆ ಕೆಲವು ಕೆಟ್ಟ ಕನಸುಗಳನ್ನು ನಾವು ಡೆಲೀಟ್ ಹೇಗೆ ಮಾಡ್ತೀವಲ್ಲ, ಈ ಮೊಬೈಲಲ್ಲಿ ಬೇಡದೇ ಇರೋ ಪಿಕ್ಚರು, ಬೇಡದೇ ಇರೋ ವೀಡಿಯೋಗಳು ಪರ್ಮನೆಂಟಾಗಿ ಡೆಲೀಟ್ ಅಂತ ಇರುತ್ತೆ. ಆ ರೀತಿಯಲ್ಲಿ ದೇವರು ನಿಮ್ಮನ್ನು ಕೆಲವು ನಕಾರಾತ್ಮಕ ಚಿಂತೆಗಳನ್ನು ಡೆಲೀಟ್ ಮಾಡಿಬಿಡಿಸ್ಬಿಡ್ತಾನೆ, ಅಂದರೆ ಮರೆತು ಹೋಗೋಂಗೆ ಮಾಡಿಬಿಡ್ತಾನೆ. ಸೊ ಅದರಲ್ಲಿ ಮೊದಲನೇ ಪಾತ್ರ ಅಂದರೆ ಗುರು. ಈ ಗುರುಗಳು, ಗುರುಗ್ರಹ ನಿಮಗೆ ಒಳ್ಳೆಯ ಆಶೀರ್ವಾದ. ಏನಂತೀರ, ಎರಡನೇ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ, ಅದು ತನ್ನ ಸ್ವಗ್ರಹದಲ್ಲಿ ಇರೋದರಿಂದ ಏನಾಗ್ತಾ ಇದೆ, ಇಲ್ಲಿ ನಿಮಗೆ ಗುರುವಿನ ಉಪದೇಶ ಚೆನ್ನಾಗಿ ಸಿಗುವಂಥದ್ದಾಗಿದೆ. ಬರುವಂತಹ ದಿನಗಳು ನಿಮಗೆ ಕಷ್ಟಗಳು ಬಾರದ ರೀತಿಯಲ್ಲಿ ನಿಮ್ಮದೇ ಆದಂಥ ಸಿದ್ಧತೆಗೆ ಗುರುವಿನ ಆಶೀರ್ವಾದ ಸಿಗುವಂಥದ್ದಾಗುತ್ತೆ. ಒಂದಿಷ್ಟು ಗುರುಗಳ ಭೇಟಿಯಾಗುತ್ತೆ. ತುಂಬ ಪ್ರಮುಖವಾದಂತಹ ಗುರುಗಳು ನಿಮಗೆ ಸಿಗ್ತಾರೆ. ನೀವು ಕನಸಿನಲ್ಲೂ ಮನಸ್ಸಿನಲ್ಲೂ ಅಂದ್ಕೊಂಡಿರಲ್ಲ, ಆ ಒಂದು ಗುರುಗಳ ದರ್ಶನದಿಂದ ಅನೇಕ ಪಾಪಗಳು ದೂರ ಆಗುತ್ತೆ, ಅನೇಕ ನಕಾರಾತ್ಮಕ ಚಿಂತನೆಗಳು ಸತ್ತೋಗ್ಬಿಡ್ತವೆ ಮತ್ತು ನವೀನ ಅಂದರೆ ರೀಫ್ರೆಶ್ ಆದ ರೀತಿಯಲ್ಲಿ ನಿಮ್ಮ ಮುಖದಲ್ಲಿ ತೇಜಸ್ಸು, ನಿಮ್ಮ ಮುಖದಲ್ಲಿ ಒಂದು ಧೈರ್ಯ, ನಿಮ್ಮ ಮುಖದಲ್ಲಿ ಒಂದು ಆನಂದ, ತುಂಬ ನೋಡಲು ಖುಷಿಯಾಗತ್ತೆ. ಕಳೆದ ಒಂದು 3-4 ತಿಂಗಳಾಗಿರ್ಬೋದು, ಒಂದಿಷ್ಟು ದಿನಗಳು ಚೆನ್ನಾಗಿತ್ತು, ಮತ್ತೆ ಯಥಾ ಪ್ರಕಾರ ನಡೀತಾ ಇತ್ತು. ಗುರುಗಳೇ ಅದು ಸರಿ ಇಲ್ಲ, ಗುರುಗಳೇ ನಾನು ಎಲ್ಲ ಮಾಡಿದ್ದೀನಿ ಆದರೂ ತೊಂದರೆ ಬರ್ತಾ ಇತ್ತು, ಬೇಜಾರಾಗಿದೆ ಅಂತಲೂ ಮೆಸೇಜ್ ಹಾಕಿದ್ದೀರಾ. ಕೆಲವು ಮಿಥುನ ರಾಶಿಯವರಂತೂ ತುಂಬ ಬೇಜಾರಾಗಿ ಹೋಗ್ಬಿಟ್ಟಿದ್ರು. ಗುರುಗಳೇ, ನೀವು ಈಗೂ ಹೇಳ್ತೀರಾ ಹಾಗೂ ಹೇಳ್ತೀರಾ, ನಮಗೆ ತುಂಬ ಭಯ ಆಗೋಗ್ಬಿಟ್ಟಿತ್ತು, ಆದರೂ ಒಂದು ಧೈರ್ಯ ಅನ್ನೋದು ಕೊಟ್ರಲ್ಲ, ತುಂಬ ಸಂತೋಷ ಅಂತ ಹೇಳಿದ್ದೀರಾ. ಸೊ ಇಲ್ಲಿ ನಾವು ಹೇಳೋದಿಷ್ಟೇ, ಎಚ್ಚರಿಕೆ ಅನ್ನೋದಕ್ಕಿಂತ ಅಲರ್ಟ್ ಆಗಿರಿ, ಈಗ ಬರ್ಬೋದು ಅನ್ನೋದು ಒಂದಷ್ಟೇ. ಸೊ ಇರಲಿ, ಅದೊಂದು ಭಾಗ. ಸೊ ಓವರಾಲ್ ಆಗಿ ತಗೊಳ್ಳೋದಾದರೆ ಮಿಥುನ ರಾಶಿಯವರಿಗೆ ಒಂದು 80% ನಿಮಗೆ ನವೆಂಬರ್ 1ರಿಂದ 30ರವರೆಗೂ ತುಂಬ ಯೋಗಗಳು ಕೂಡಿ ಬರುವಂಥದ್ದಾಗಿರುತ್ತೆ ಮತ್ತು ನಿಮ್ಮದೇ ಆದಂಥ ಕೆಲವು ಕೆಲಸಗಳಿಗೆ ಜಯ ಸಿಗುವಂಥದ್ದಾಗುತ್ತೆ. ಕೋರ್ಟ್ ವ್ಯಾಜ್ಯಗಳಿಗೆ ಜಯ ಸಿಗುವಂತಾಗುತ್ತೆ. ಭೂಮಿಗೆ ಸಂಬಂಧಪಟ್ಟಂಥವುಗಳಿಗೆ ಲಾಭ ಬರುವಂಥದ್ದಾಗುತ್ತೆ. ಮನೆಯ ಕೌಟುಂಬಿಕ ಸಮಸ್ಯೆಗಳು ಬಗೆಹರಿಯುವಂಥದ್ದಾಗತ್ತೆ. ದಾಂಪತ್ಯದಲ್ಲಿರ್ತಕ್ಕಂಥ ವಿರಸ ಕಡಿಮೆ ಆಗುವಂಥದ್ದಾಗತ್ತೆ. ಸುಖ ಸಂತೋಷದಿಂದ ಬಾಳುವಂಥವ್ರಾಗ್ತೀರಾ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನೇಕ ರೀತಿಯ ಸಹಾಯಗಳು ಮಾಡುವಂಥದ್ದಾಗ್ತೀರಾ. ಇನ್ನು ರೈತಾಪಿ ವರ್ಗದವರಿಗೆ ನಿಮಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ, ಬ್ಯಾಂಕುಗಳಿಂದ ಆರ್ಥಿಕ ಸಹಾಯ ಸಿಗುವಂಥದ್ದಾಗುತ್ತೆ. ಇನ್ನು ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭಿನ ಅಂಶ ನಿಮಗೆ ಸಿಗುವಂಥದ್ದಾಗುತ್ತೆ. ಕೀರ್ತಿವಂತರಾಗ್ತೀರಾ, ಒಳ್ಳೆಯ ಒಂದಿಷ್ಟು ಅಪ್ಗ್ರೇಡ್ ಮಾಡ್ಕೊಳ್ತೀರಾ. ಇನ್ನು ವೃತ್ತಿ ಬದುಕದಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆಯ ವೃತ್ತಿ ಜೊತೆಗೆ ಇನ್ನೂ ಹೆಚ್ಚಿನ ಒಂದು ಅಪ್ಗ್ರೇಡ್ ವರ್ಷನ್ ಅಂತೀವಿ, ಅಂದರೆ ಇದಕ್ಕಿಂತ ಒಳ್ಳೆಯ ಕಂಪ್ನಿ ಇದ್ದರೆ ಜಂಪ್ ಆಗುವಂಥದ್ದಿದೆ. ಎಲ್ಲವೂ ಚೆನ್ನಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ, ಗಣಪತಿ ದೇವರು ಎಲ್ಲರೂ ನಿಮಗೆ ಒಲಿದು ಬಿಟ್ಟಿದ್ದಾರೆ. ಹೀಗಾಗಿ ಪ್ರಶ್ನೆಗಳು ಎಂಥದೇ ಕೇಳಿರಲಿ, ಉತ್ತರ ಮಾತ್ರ ನಿಮ್ಮದೇ ಸ್ವಂತ ಇರುತ್ತೆ. ಸೊ ಹೀಗಾಗಿ ಆ ಸರಸ್ವತಿ ದೇವಿ ಸದಾ ನಿಮಗೆ ಇದೇ ಒಂದು ಯುಕ್ತಿ, ಭಕ್ತಿ, ಶಕ್ತಿ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಎಲ್ಲವೂ ಶುಭವಾಗಿರೋದ್ರಿಂದ ಒಂದೇ ಒಂದು ಅನಾನುಕೂಲ ಅಂತೇಳಿದರೆ ಅದು ನಿಮ್ಮ ಆರೋಗ್ಯ. ಸೊ ಈ 14ರ ನಂತರ ಒಂದಿಷ್ಟು ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಕೆಲವೊಂದು ಮಾನಸಿಕ ಚಿಂತನೆಗಳು ನಿಮ್ಮನ್ನು ಕುಗ್ಗಿಸಿಬಿಡುತ್ತೆ ಒಂದು 2-3 ದಿನಗಳ ಕಾಲ ಅಷ್ಟೆ. ಅದು ಸ್ವಲ್ಪ ಮೈಂಡಿಗೆ ಅದೇ ಹೇಳಿದ್ನಲ್ಲ, ದೇವರು ಅದನ್ನು ತೋರಿಸಿ ಮರೆಸಿಬಿಡ್ತಾನೆ. ಸೊ ಅವಾಗ ಮತ್ತೆ ಆ್ಯಸ್ ಯೂಸ್ವಲ್ ಆಗಿ ಓಡಾಡುವಂಥವ್ರಾಗ್ತೀರ. ಆದರೆ ಆರೋಗ್ಯದ ಬಗ್ಗೆ ಗಮನ ಇರಲಿ, ಆದಷ್ಟು ಕೇರ್ಲೆಸ್ ಮಾಡಲಿಕ್ಕೆ ಹೋಗಬೇಡಿ. ಏನೇ ಸಣ್ಣ ಪುಟ್ಟ ಜ್ವರಗಳು ಬಂದ್ರೂ ನಿಮ್ಮ ಹತ್ತಿರದ ಆಸ್ಪತ್ರೆಗೆ ಹೋಗಿ ತೋರಿಸಿ, ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ಆದಷ್ಟು ಕಾರ್ತಿಕ ಮಾಸ ಇದೆ, ಶಿವನ ದರ್ಶನ ಮಾಡ್ಕೊಳ್ಳಿ. ಬೆಳಗ್ಗೆ ಆದರೂ ಸರಿ, ಸಾಯಂಕಾಲ ಆದರೂ ಸರಿ, ಏಕೆಂದರೆ ವರ್ಷಕ್ಕೊಮ್ಮೆ ಈ ಕಾರ್ತಿಕ ಮಾಸ ಬರೋದು. ಹಾಗಾಗಿ ನಿತ್ಯ ಏನು ತೊಂದರೆ ಇಲ್ಲ. ನೀವು ಆಫೀಸಿಗೆ ಹೋಗ್ಬೇಕಾದ್ರೆ ಹತ್ತಿರದಲ್ಲಿರ್ತಕ್ಕಂತಹ ಶಿವನ ದೇವಸ್ಥಾನಕ್ಕೆ ಒಳಗಡೆ ಹೋಗಿ, ರಸ್ತೆಯಲ್ಲಿ ನಿಂತು ನಮಸ್ಕಾರ ಮಾಡೋದಲ್ಲ, ಒಳಗಡೆ ಹೋಗಿ ಒಂದು 10 ನಿಮಿಷ ಕೂತ್ಕೊಂಡು ಬನ್ನಿ. ಮನೆ ಒಂದು half an hour ಬೇಗ ಬಿಡಿ, ಯಾಕೆ ಅಂತ ಹೇಳಿದರೆ ನಿಮಗೆ ರುದ್ರದೇವರ ಆಶೀರ್ವಾದ ಸಿಕ್ತು ಅಂದರೆ ಈ ತಿಂಗಳು ತುಂಬ ನಿಮಗೆ ಲಾಭ ಉಂಟು. ಯಾವ ರೀತಿ ಲಾಭ ಅಂದರೆ ಶತ್ರು ಕೂಡ ನಿಮ್ಮ ಕಾಲಿಗೆ ಬೀಳುವಂಥದ್ದಾಗತ್ತೆ, ಆ ರೀತಿಯ ಲಾಭಗಳಿದೆ. ಹಾಗಾಗಿ ಈ ಒಂದು ಕಾರ್ತಿಕ ಮಾಸ ಮುಗಿಯೋವರೆಗೂ ನಿತ್ಯ ಶಿವನ ದರ್ಶನ ಮಾಡಿಕೊಳ್ಳಿ. ಸಾಧ್ಯವಾದರೆ ಕಾರ್ತಿಕ ದೀಪೋತ್ಸವದಲ್ಲಿ ಪಾಲ್ಗೊಳ್ಳಿ. ಕನಿಷ್ಠ ಪಕ್ಷ 2 ದೀಪ ಆದರೂ ನಿಮ್ಮ ಕೈಯಿಂದ ಬೆಳಗಿಸಿ. ಇದರಿಂದ ನಿಮ್ಮ ಒಂದು ಅಂಧಕಾರ, ಭಯ, ಅಡ್ಡಿ, ಆತಂಕ ಏನೇ ಇದ್ದರೂ ಸುಟ್ಟು ಹೋಗ್ಬಿಡುತ್ತೆ, ನಶಿಸಿ ಹೋಗ್ಬಿಡುತ್ತೆ, ಟೋಟಲಿ ಡೆಲೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ ಮತ್ತು ಈ ತಿಂಗಳು ಒಂದು ಪುಣ್ಯಕ್ಷೇತ್ರ ಶಿವನ ಕ್ಷೇತ್ರಕ್ಕೆ ಹೋಗಿ ಬನ್ನಿ. ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮ್ಮ ಊರ ಸುತ್ತಮುತ್ತ ಹಳೆಯ ದೇವಸ್ಥಾನ ಇರ್ತಕ್ಕಂಥ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ತುಂಬ ನವನವೀನ ಆಲೋಚನೆಗಳು ನಿಮ್ಮ ಒಂದು ಈ ತಿಂಗಳ ಪ್ಲ್ಯಾನಿಂಗ್ಗೆ ಅದು ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯವರ ಈ ಒಂದು ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚು ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಹಾಗೂ ಮುಂದೆ ಬರ್ತಕ್ಕಂಥ ವಿಷಯಗಳು ಇನ್ನೂ ಹೆಚ್ಚಿನ ಭಕ್ತಿಪೂರ್ವಕವಾಗಿರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಶ್ರಮಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.